ನಮಸ್ಕಾರ ವೀಕ್ಷಕರೇ, ನಾವು ಕಳೆದ ವಿಡಿಯೋದಲ್ಲಿ ಮಗುವಿನ ಬೆಳವಣಿಗೆ ಬಗ್ಗೆ ಚರ್ಚೆ ಮಾಡಿದ್ವಿ. ಈ ವಿಡಿಯೋದಲ್ಲಿ ಮಗುವಿನ ವಿಕಾಸದ ಬಗ್ಗೆ ನಾವು ಚರ್ಚೆ ಮಾಡೋಣ. ಒಂದು ಮಗುವಿನ ಡೆವಲಪ್ಮೆಂಟ್ ಅಂತ ಬಂದಾಗ ನಾವು 4 ವಿಚಾರಗಳನ್ನು ನೋಡಬೇಕಾಗತ್ತೆ. ಮೊದಲನೇದಾಗಿ ಗ್ರಾಸ್ ಮೋಟಾರು, ಎರಡನೇದಾಗಿ ಫೈನ್ ಮೋಟಾರು, ಮೂರನೇದಾಗಿ ಸೋಷಿಯಲ್ ಮತ್ತು ಅಡ್ಯಾಪ್ಟಿವ್ ಸ್ಕಿಲ್ಸು, ನಾಲ್ಕನೇದು ಲ್ಯಾಂಗ್ವೇಜ್ ಸ್ಕಿಲ್ಸು. ಈ 4 ವಿಭಾಗದಲ್ಲಿ ಮಗುವನ್ನು ನಾವು ಅಸೆಸ್ ಮಾಡಬೇಕಾಗತ್ತೆ. ಮೊದಲನೇದಾಗಿ ಗ್ರಾಸ್ ಮೋಟ್ರಲ್ಲಿ ಮೊದಲನೇ 3 ತಿಂಗಳಲ್ಲಿ ಏನಾಗುತ್ತೆ ಅನ್ನೋದನ್ನ ಹೇಳ್ತೀನಿ. 1.5-2 ತಿಂಗಳು ಸುಮಾರಿನಲ್ಲಿ ಪಾರ್ಷಲ್ ನೆಕ್ ಕಂಟ್ರೋಲ್, ಅಂದರೆ ಕುತ್ತಿಗೆ ನಿಲ್ಲೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಮೂರನೇ ತಿಂಗಳಷ್ಟಕ್ಕೆ ಕುತ್ತಿಗೆ ಸಂಪೂರ್ಣವಾಗಿ ನಿಲ್ಲುತ್ತೆ, ಕುತ್ತಿಗೆದು ಕಂಟ್ರೋಲ್, ನೆಕ್ ಕಂಟ್ರೋಲಿಂಗ್ ಪೂರ್ತಿ ಬಂದಿರುತ್ತೆ. ಇನ್ನು ಎರಡನೇದು ಫೈನ್ ಮೋಟಾರ್ಸ್ ಅಂತ ಬಂದಾಗ ಮೂರನೇ ತಿಂಗಳಷ್ಟೊತ್ತಿಗೆ ಮಗು ತೊಟ್ಲಲ್ಲಿ ಕಟ್ಟಿರುವಂಥ ಗೊಂಬೆಗಳನ್ನು ಅಥವಾ ಶಬ್ದ ಮಾಡುವಂಥ ವಸ್ತುಗಳನ್ನ ಎರಡೂ ಕೈಯಿಂದ ರೀಚ್ ಮಾಡೋದಕ್ಕೆ ಪ್ರಯತ್ನ ಪಡುತ್ತೆ. ಇದು ನಾರ್ಮಲ್ ಡೆವಲಪ್ಮೆಂಟ್. ಇನ್ನು ಮೂರನೇ ಸೆಕ್ಟರ್ ಆದಂಥ ಸೋಷಿಯಲ್ ಮತ್ತು ಅಡಾಪ್ಟಿವ್ ಸ್ಕಿಲ್ಸ್, ಇದರಲ್ಲಿ ಮಗು ಎರಡನೇ ತಿಂಗಳಲ್ಲಿ ಸೋಷಿಯಲ್ ಸ್ಮೈಲನ್ನು ಡೆವಲಪ್ ಮಾಡ್ಕೊಳ್ಳುತ್ತೆ. ಮೂರನೇ ತಿಂಗಳಷ್ಟೊತ್ತಿಗೆ ತನ್ನ ತಾಯಿಯನ್ನು ಗುರುತಿಸುವಷ್ಟು ಮಗು ಡೆವಲಪ್ ಆಗಿರುತ್ತೆ. ಇನ್ನು ನಮ್ಮ ನಾಲ್ಕನೇ ಸೆಕ್ಟರ್ ಬಂದು ಲ್ಯಾಂಗ್ವೇಜ್. ಲ್ಯಾಂಗ್ವೇಜಲ್ಲಿ ಮಗು ಒಂದನೇ ತಿಂಗಳಲ್ಲಿ ಈ ಸೌಂಡ್ಗೆ ಅಲರ್ಟ್ ಆಗುತ್ತೆ. ಇನ್ನು ಮೂರನೇ ತಿಂಗಳಷ್ಟಕ್ಕೆ ಕೂಯಿಂಗ್ ಅಂತ ಹೇಳ್ತೀವಿ, ಅಂದರೆ ಮ್ಯೂಸಿಕಲ್ ಸ್ವರಗಳನ್ನು ಹೇಳೋದಕ್ಕೆ ಶುರು ಮಾಡುತ್ತೆ. ಇಷ್ಟು normal development 0 to 3 months. Thank you.